ಕೋಲಾರ ಚಿಕ್ಕಬಳ್ಳಾಪುರ ಅಂತೂ ಫಿಕ್ಸ್. ಕೋಲಾರ ಚಿಕ್ಕಬಳ್ಳಾಪುರ ಅಂತೂ 100% ಕಾಂಗ್ರೆಸ್ ಗೆಲ್ತೀವಿ. ಅದು ಯಾರು ಕ್ಯಾಂಡಿಡೇಟ್ ಆಗ್ತಾರೋ ಆಗ ಕೇಳಿ ನನಗೆ. ನಾನು ಒಂದು ಸರ್ವೆ ಪ್ರಕಾರ ಒಂದು 21ರಿಂದ 22 ಸೀಟ್ ನಮಗೆ ಬರ್ಬೋದು. Because ನೋಡಿ, ಗ್ಯಾರಂಟಿಗಳು ನಿಮ್ಗೊಂದು ಎಕ್ಸಾಂಪಲ್ ಹೇಳ್ತೀನಿ. ಒಂದು ಚಿಕ್ಕಬಳ್ಳಾಪುರ ತಾಲೂಕಲ್ಲೇ 22,000 ಕುಟುಂಬಗಳು ಫ್ರೀ ವಿದ್ಯುತ್ ತಗೊಂತಾ ಇದೆ. ಫಾರ್ ಎಕ್ಸಾಂಪಲ್, 30,000 ಕುಟುಂಬಗಳು ಬರೀ ತಾಲೂಕಲ್ಲಿ ಗೃಹಲಕ್ಷ್ಮಿ ತಗೊಂತಾ ಇದೆ. ನಾನು ಜನರಲ್ ಎಕ್ಸಾಂಪಲ್ ಹೇಳ್ತಾ ಇದ್ದೀನಿ ನಿಮಗೆ, ನಾವ್ ಹೆಂಗ್ ಅಧಿಕಾರಕ್ಕೆ ಬರ್ಬೋದು ಅಂತ. 50,000 ಕುಟುಂಬಗಳು ಡೈರೆಕ್ಟಾಗಿ ನಮ್ಮ ಗ್ಯಾರಂಟಿಯಿಂದ ಬೆನಿಫಿಟ್ ಆಗ್ತಿದೆ. ನಮ್ಮ ಗ್ಯಾರಂಟಿಗಳ ಮೇಲೆ ವಿಶ್ವಾಸ ಇಟ್ಟು ಅಷ್ಟು ಕುಟುಂಬಗಳು ನಮ್ಮ ಕೈ ಹಿಡಿದ್ರು ಸಾಕು, ನಾವು 28 ಹೊಡಿಬೋದು. ಬಟ್ ಆದ್ರೂ 20 ಮೇಲೆ ಅಂತೂ ಹೊಡಿತೀವಿ. ಕೋಲಾರ ಚಿಕ್ಕಬಳ್ಳಾಪುರ ಅಂತೂ ಫಿಕ್ಸ್. ಕೋಲಾರ ಚಿಕ್ಕಬಳ್ಳಾಪುರ ಅಂತೂ 100% ಕಾಂಗ್ರೆಸ್ ಗೆಲ್ತೀವಿ. ಅದು ಯಾರು ಕ್ಯಾಂಡಿಡೇಟ್ ಆಗ್ತಾರೋ ಆಗ ಕೇಳಿ ನನಗೆ. ನಾನು ಒಂದು ಸರ್ವೆ ಪ್ರಕಾರ ಒಂದು 21ರಿಂದ 22 ಸೀಟ್ ನಮಗೆ ಬರ್ಬೋದು. Because ನೋಡಿ, ಗ್ಯಾರಂಟಿಗಳು ನಿಮ್ಗೊಂದು ಎಕ್ಸಾಂಪಲ್ ಹೇಳ್ತೀನಿ. ಒಂದು ಚಿಕ್ಕಬಳ್ಳಾಪುರ ತಾಲೂಕಲ್ಲೇ 22,000 ಕುಟುಂಬಗಳು ಫ್ರೀ ವಿದ್ಯುತ್ ತಗೊಂತಾ ಇದೆ. ಫಾರ್ ಎಕ್ಸಾಂಪಲ್, 30,000 ಕುಟುಂಬಗಳು ಬರೀ ತಾಲೂಕಲ್ಲಿ ಗೃಹಲಕ್ಷ್ಮಿ ತಗೊಂತಾ ಇದೆ. ನಾನು ಜನರಲ್ ಎಕ್ಸಾಂಪಲ್ ಹೇಳ್ತಾ ಇದ್ದೀನಿ ನಿಮಗೆ, ನಾವ್ ಹೆಂಗ್ ಅಧಿಕಾರಕ್ಕೆ ಬರ್ಬೋದು ಅಂತ. 50,000 ಕುಟುಂಬಗಳು ಡೈರೆಕ್ಟಾಗಿ ನಮ್ಮ ಗ್ಯಾರಂಟಿಯಿಂದ ಬೆನಿಫಿಟ್ ಆಗ್ತಿದೆ. ನಮ್ಮ ಗ್ಯಾರಂಟಿಗಳ ಮೇಲೆ ವಿಶ್ವಾಸ ಇಟ್ಟು ಅಷ್ಟು ಕುಟುಂಬಗಳು ನಮ್ಮ ಕೈ ಹಿಡಿದ್ರು ಸಾಕು, ನಾವು 28 ಹೊಡಿಬೋದು.